ಎಲ್ಲ ನನ್ನ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮಹೇಶ್. ನನ್ನ ಒಂದು Mandya Mahesh Nimma Mitra ಚಾನಲ್ಗೆ ತುಂಬ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಾ. ಎಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಒಂದು ಪ್ರೋತ್ಸಾಹ, ಸಪೋರ್ಟು ಹೀಗೆ ಮುಂದೆ ಕೂಡ ಇರಲಿ ಅಂತ ಕೇಳ್ಕೊತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆವಾಗ ನಿಮ್ಮ ಸಪೋರ್ಟು ಡೈರೆಕ್ಟಾಗಿ ನನಗೆ ಸಿಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಒಂದು ಮಾಹಿತಿನ ನಿಮ್ಮೆಲ್ಲರೂ ಕೂಡ ಕೊಡಲಿಕ್ಕೆ ನಾನು ಕೂಡ ಇನ್ನೂ ಎಫರ್ಟ್ ಹಾಕಿ ಕೊಡ್ತೀನಿ ಅಂತ ಹೇಳ್ತಾ, ಸ್ನೇಹಿತರೆ ಸ್ನೇಹಿತರೆ ನೇರವಾಗಿ ವಿಚಾರಕ್ಕೆ ಬರ್ತೀನಿ. ನಾನಿವತ್ತು ಡ್ಯೂಟಿನಲ್ಲಿ ಇರಬೇಕಾದ್ರೆ ಹಾಗೆ ಅಣ್ಣೂರಿಂದ ಗದಗೆ ಹೋಗ್ಬೇಕಾದ್ರೆ ಆನ್ the way ಒಬ್ಬರು ರೈತರು ಸ್ಪ್ರೇ ಮಾಡ್ತಾಯಿದ್ರು. ಆಲ್ರೆಡಿ ಟೈಮು ಒಂದು ಎರಡರಿಂದ ಎರಡೂವರೆ ಆ ಟೈಮಿಂಗ್ಸಲ್ಲಿ. ಸರಿ, ಅವ್ರು ಭೇಟಿ ಮಾಡೋಣ ಅಂದ್ಬಿಟ್ಟು ಹೋಗಿ ಮೀಟ್ ಮಾಡಿ ಮಾತಾಡಿದೆ. ಹುಳುಕ್ಕೆ ಔಷಧಿ ಹೊಡಿತೀನಿ ಅಂತ ಹೇಳಿದ್ರು. ಬಟ್ ಅವರು can ಹೊಟ್ಕೊಂಡು ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಜಾಸ್ತಿ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಬ್ಯುಸಿ ಇದ್ರು ಅಂದ್ಬಿಟ್ಟು ಜಸ್ಟ್ ಅಲ್ಲೇ ಒಂದು ಐದು ನಿಮಿಷ ಹತ್ತು ನಿಮಿಷ ನಾನು ಅಬ್ಸರ್ವ್ ಮಾಡಿದೆ. ಸ್ನೇಹಿತರೆ, ಅಲ್ಲಿ ವಿಚಾರ ಏನಪ್ಪ ಅಂದರೆ ಡ್ರೈ ಆಗಿದೆ, ಭೂಮಿನಲ್ಲಿ ನೀರು ಅಂಶ ಕಮ್ಮಿ ಇದೆ, ಹಾಗೆ ಸ್ಪ್ರೇ ಮಾಡ್ತಾಯಿದ್ದಾರೆ. ದಯವಿಟ್ಟು ಈ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಳೆ ಊದಿ ತೇವಾಂಶ ಇದ್ದರೆ ತೊಂದರೆ ಇಲ್ಲ, ಇಲ್ಲ ಅಂದರೆ ನೀವು ನೀರು ಕೊಟ್ಬಿಟ್ಟೆ ಅದು ನಂತರ ನೀವು ಸ್ಪ್ರೇ ಇರ್ಬೋದು, ಡ್ರಂಚಿಂಗ್ ಇರ್ಬೋದು ಕೊಡಬೇಕಾಗತ್ತೆ. ಮತ್ತು ಮಧ್ಯಾಹ್ನ ಟೈಮ್ ಬಿಸಿಲಿರೋಂಥ ಟೈಮಲ್ಲಿ ದಯವಿಟ್ಟು ಸ್ಪ್ರೇ ಇರ್ಬೋದು, ಡ್ರಂಚಿಂಗ್ ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಗಿಡ ಆಲ್ರೆಡಿ ಸ್ಟ್ರೈನ್ ಇರುತ್ತೆ, ನಿಮಗೆ ರಿಸಲ್ಟ್ ಬರೋಲ್ಲ. ಬೆಳಿಗ್ಗೆ ಒಂದು ಹತ್ತು ಗಂಟೆ ಒಳಗಡೆ, ಸಂಜೆ ಒಂದು ನಾಲ್ಕೂವರೆ ನಂತರ ನೀವು ಸ್ಪ್ರೇ ಇಲ್ಲ ಡ್ರಂಚಿಂಗ್ ಮಾಡ್ತು ಅಂದರೆ ನಿಮಗೆ ರಿಸಲ್ಟು ಚೆನ್ನಾಗಿ ಬರುತ್ತೆ. ಫಲಿತಾಂಶ ಚೆನ್ನಾಗಿ ಬಂತು ಅಂದರೆ ನೀವು ಕೊಟ್ಟಿರೋಂಥ ಒಂದು ಹಣಕ್ಕಿರ್ಬೋದು, ನಿಮ್ಮ ಶ್ರಮಕ್ಕೆ ಬೆಲೆ ಸಿಗುತ್ತೆ. ಹಾಗಾಗಿ ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಈ ವಿಚಾರನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಸರ್ವಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೇನಾದ್ರು ಇದ್ರ ಬಗ್ಗೆ ಅನಿಸಿಕೆಗಳಿತ್ತು ಅಂದರೆ ಕಮೆಂಟ್ ಮಾಡಿ, ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಇನ್ನು ಬೇರೆ ಯಾವ್ದಾದ್ರು ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅದು ವೀಡಿಯೋನ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಮುಗಿಸ್ತೀನಿ. Thank you. ಸರ್ವಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. Thank you, take care, bye.